ರೀ, ಯಾಕ್ರಿ ಮುಟ್ತೀರಾ? ಒಂದ್ ನಿಮಿಷ ತಡೀರಿ, ಹೇಳ್ತೀನಿ. ಸರ್, ಈ ರೋಡ್ ನೋಡ್ತಿಲ್ಲ ಸರ್, ಹೆಬ್ಬಾಳಿಂದ ಒಂದೇ ರೋಡ್ ಸರ್. ಇಲ್ಲಿಗೆ ಬಂದ್ಬಿಟ್ಟು ದೇವನಹಳ್ಳಿ ಹೈದರಾಬಾದ್ಗೆ ಕನೆಕ್ಟ್ ಆಗುತ್ತೆ. ಇದ್ರ ಪಕ್ಕದಲ್ಲಿ ಇರೋದೇನೆ ಆರೆಂಜ್ ಬ್ಲಾಸಮ್ ಲೇಔಟ್ ಸರ್. ಇಲ್ಲಿ ಕೇವಲ ಬರೀ 12 ಸೈಟ್ ಮಾತ್ರ ಉಳಿದಿದೆ. ಎಂತ ಮಿಡಲ್ ಕ್ಲಾಸ್ ಜನ ಕೂಡ ಇಲ್ಲಿ ಸೈಟ್ಗಳನ್ನ ಖರೀದಿ ಮಾಡ್ಬೋದು ಸರ್. ಅಷ್ಟು ಕಡಿಮೆ ಬೆಲೆಗೆ ನಮ್ಮ ಲೇಔಟಲ್ಲಿ ಸೈಟ್ಗಳನ್ನ ಕೊಡ್ತಿದೀವಿ ಸರ್. ಅದು ಹೇಗೆ ಏನು ಅಂತ ಹೇಳ್ತೀನಿ, ಈ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಹಬ್ಬ ಬರ್ತಾ ಇದೆ, ಸದಾಕಾಲ ಲಕ್ಷ್ಮಿ ನಿಮ್ಮ ಮನೇಲೇ ಇರ್ಬೇಕಾ? ಅದೇಗೆ ಏನು ಅಂತ ಹೇಳ್ತೀನಿ. ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ 5 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನಿವತ್ತು ಆರೆಂಜ್ ಬ್ಲಾಸಮ್ ಲೇಔಟಲ್ಲಿ ಇದ್ದೀನಿ. ಈ ಒಂದು ಲೇಔಟು ಹೈವೇ ಪಕ್ಕದಲ್ಲೇ ಇರುವಂತಹ ಲೇಔಟು. ಈ ಲೇಔಟು ಬರೋಬ್ಬರಿ 23 ಎಕರೆಯಲ್ಲಿ ಮಾಡಿರುವಂತಹ ಲೇಔಟು. ಫೇಸ್ 1, ಫೇಸ್ 2 ಎರಡು ಫೇಸಸ್ ಇದೆ. ಇಲ್ಲಿ ಫೇಸ್ 1 ಅಲ್ಲಿ ನಾನಿರೋದು. ಫೇಸ್ 1 ಅಲ್ಲಿ ಬರೀ ಕೇವಲ 12 ಸೈಟ್ ಮಾತ್ರ ಉಳಿದಿದೆ. ಆಫರ್ ಅಂತ ಪ್ರತಿ ಒಂದು ಸೈಟ್ಗೆ 1 ಲಕ್ಷ ಆಫರ್ ಕೊಡ್ತಾ ಇದ್ದೀವಿ. ಸೊ ಇನ್ನು ಈ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ತಿಳ್ಸ್ಕೊಂಡು ಕೊಡ್ತೀನಿ ಸರ್. ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದರೆ, ನಮ್ಮ ಲೇಔಟ್ ಬಂದ್ಬಿಟ್ಟು ಬೈಯಪ್ಪ ಆ್ಯಂಡ್ ರೇರಾ ಅಪ್ರೂವ್ಡ್ ಆಗಿರೋದ್ರಿಂದ ಯಾವ್ಯಾವ ಅಮ್ಯುನಿಟೀಸ್ ಕೊಡಬೇಕು ಎಲ್ಲಾನು ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ರ್ಯಾಂಪ್ ಕೊಟ್ಟಿದ್ದೀವಿ. ಹಾಗೆ ನಮ್ಮಲ್ಲಿ ಮೇಯ್ನ್ ಏನಂದರೆ ಕ್ಲಬ್ ಹೌಸ್ ಇದೆ, ಹಾಗೆ ಲ್ಯಾಂಡ್ಸ್ಕೇಪಿಂಗ್ ಏರಿಯಾ ಇದೆ. ಆ್ಯಂಡ್ ಪ್ರತಿಯೊಂದು ಮನೆಗೂ ಕೂಡ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ, ಅಂಡರ್ಗ್ರೌಂಡ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಟ್ಟಿದ್ದೀವಿ. ಹಾಗೆ ಚಿಲ್ಡ್ರನ್ ಪ್ಲೇ ಏರಿಯಾ ಆಗಿರ್ಬೋದು, ಪಾರ್ಕ್ಗಳಾಗಿರ್ಬೋದು, ಇಂಡಿವಿಜುವಲ್ ಸ್ಟ್ರೀಟ್ ಲೈಟ್ಸ್ ಆಗಿರ್ಬೋದು. ಹಾಗೆ ನಾನು ನಿಂತಿರೋದು ಬಂದ್ಬಿಟ್ಟು 40 ಫೀಟ್ ತಾರ್ ರೋಡ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಮೇನ್ ರೋಡ್ ಆಗಿರುತ್ತೆ. ಹಾಗೆ ಸಬ್ ರೋಡ್ ಬಂದ್ಬಿಟ್ಟು 30 ಫೀಟ್ ತಾರ್ ರೋಡ್ ಆಗಿರುತ್ತೆ ಸರ್. ಇಷ್ಟೆಲ್ಲ ಅಮ್ಯುನಿಟೀಸ್ ಕೂಡ ನಮ್ಮ ಲೇಔಟಲ್ಲಿ ನಾವು ಕೊಟ್ಟಿದ್ದೀವಿ ಸರ್. ಇನ್ನು ನೀವೇನಾದರೂ ಬೆಂಗಳೂರಿಂದ ಬರ್ತಾ ಇದ್ದೀನಿ ಅಂದರೆ ಎಲ್ಲೂ ಇಲ್ಲ ಸರ್, ಹೆಬ್ಬಾಳಿಂದ ಒಂದೇ ರೋಡು, ದೇವನಹಳ್ಳಿಗೆ ಹೋಗೋ ಹೈವೇ. ಅಲ್ಲಿಂದ ಜಸ್ಟ್ 2 ಮಿನಿಟ್ಸ್ ಸರ್. ನಿಮಗೆ ನಂದಿ ಹಿಲ್ ಸಿಗ್ನಲ್ ಅಂತ ಸಿಗುತ್ತೆ ಅಥವಾ STRR ring road ಸಿಗುತ್ತೆ. ನಮ್ಮ ಲೇಔಟಿಂದ ಕೇವಲ 2 ನಿಮಿಷ ಸರ್ ಅಷ್ಟೇ ಸಿಗೋದು. ಇನ್ನು ನಮ್ಮ ಲೇಔಟ್ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಏನು, ಯಾವ ಥರ ಕಾಲೇಜಸ್ ಇದೆ, ಸ್ಕೂಲ್ಸ್ ಇದೆ ಅಂತ ಹೇಳೋದಾದರೆ, ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜ್ ಬಂದ್ಬಿಟ್ಟು ಇಲ್ಲಿಂದ ಜಸ್ಟ್ 5 to 10 minutes sir ಅಷ್ಟೇ. ಹಾಗೆ ಅನಂತ ವಿದ್ಯಾನಿಕೇತನ್ ಆಗಿರ್ಬೋದು ಅಥವಾ ಆಕಾಶ್ ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ಸ್ ಕೂಡ ನಮ್ಮ ಲೇಔಟಿಂದ ತುಂಬಾ ಹತ್ತಿರ ಸರ್. ಸರ್, ಇನ್ನು ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಬಂದರೆ ಸರ್, ಎಷ್ಟೊಂದು ಜನಕ್ಕೆ ಇದು ಜೆನ್ಯೂನ್ ಇದೆಯೋ ಅಥವಾ ಮೋಸ ಹೋಗ್ತಿದ್ದಾರೆ, ಡಾಕ್ಯುಮೆಂಟೇಷನ್ ಹೆಂಗಿರುತ್ತೋ ಏನೋ, ಪರ್ಫೆಕ್ಟ್ ಡಾಕ್ಯುಮೆಂಟೇಷನ್ ಕೊಡ್ತಾರೋ ಇಲ್ವೋ ಅಂತ ಇರುತ್ತೆ. ಆದರೆ ನಮ್ಮದು ಮಾತ್ರ 100% ಜೆನ್ಯೂನ್ ಡಾಕ್ಯುಮೆಂಟ್ ಸರ್. ನಾನು ಯಾಕೆ ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀನಿ ಅಂದರೆ, ಇದು ಬಂದ್ಬಿಟ್ಟು ಬೈಯಪ್ಪ ಆ್ಯಂಡ್ ರೇರಾ ಅಪ್ರೂವ್ಡ್ ಆಗಿದೆ. ಪ್ರತಿಯೊಂದು ಸೈಟ್ಸ್ಗೂ ಇಂಡಿವಿಜುವಲ್ ಈ ಖಾತಾ ಆಗಿದೆ, ಹಾಗೆ DC conversion ಆಗಿದೆ ಸರ್. ಸೊ ಹಾಗಾಗಿ ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನಮ್ಮಲ್ಲಿ ಬೇಕಾದ್ರೆ ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸು ಕೂಡ ಕೊಡ್ತೀವಿ. ನಿಮ್ಗೆ ಗೊತ್ತಿರೋ ಲಾಯರಲ್ಲಿ ತೋರಿಸಿ, ನಿಮ್ಗೇನಾದರೂ ಅಪ್ರೂವ್ ಆದರೆ ಮುಂದೆ ಪ್ರೊಸೀಜರ್ನ ಮೂವ್ ಆನ್ ಮಾಡ್ಕೋಬೋದು ಸರ್. ಹಾಂ ಸರ್, ನೀವೇನಾದರೂ ಇವಾಗ ಬಂದು ತೊಗೊಳ್ತೀನಿ ಅಂತ ಅಂದರೆ ನಾಳೆನೇ ಕೂಡ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೊಡ್ತೀವಿ ಸರ್. ಜಾಗ ಸರ್ ಇದು ಬಂದ್ಬಿಟ್ಟು ಫೇಸ್ 1. ಸೊ ಹೈವೇ ಪಕ್ಕದಲ್ಲೇ ಇರುವಂತಹ ಲೇಔಟು ಇದು. 3 ಎಕರೆಯಲ್ಲಿ ಡೆವಲಪ್ ಮಾಡಿರೋ ಜಾಗ. ಇದೇನಾದರೂ ಕಂಪ್ಲೀಟ್ ಆದರೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮದು ಫೇಸ್ 2 22 ಏಕರ್ಸಲ್ಲಿ ರೆಡಿ ಆಗುತ್ತೆ ಸರ್ ಜಾಗ. ಇಲ್ಲಿ ಡೈಮೆನ್ಷನ್ಸ್ ಬಗ್ಗೆ ಹೇಳಬೇಕಂದ್ರೆ 30 40ಲಿ ಇದೆ. ನೀವೇನಾದರೂ ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು ಅಂದರೆ ಎಕ್ಸ್ಟೆಂಡ್ ಮಾಡ್ಕೊಡ್ತಾರೆ. ಅದು 40 50ಗೂ ಕೂಡ ಎಕ್ಸ್ಟೆಂಡ್ ಮಾಡ್ತಾರೆ. ಈಸ್ಟ್ ವೆಸ್ಟ್ ಫೇಸಸಲ್ಲಿ ಕೂಡ ನಿಮಗೆ ಸೈಟ್ಸ್ಗಳು ಅವೈಲಬಲ್ ಇದೆ ಸರ್ ಇಲ್ಲಿ.
ಸರ್, ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಇಷ್ಟೆಲ್ಲ ಅಮ್ಯುನಿಟೀಸ್ ಕೊಟ್ಬಿಟ್ಟು ಇಷ್ಟು ಕಡಿಮೆ ಬೆಲೆಗೆ ಯಾರು ಕೂಡ ಕೋಟ್ ಮಾಡ್ತಿಲ್ಲ ಸರ್. ನಮ್ಮಲ್ಲಿ ಬಂದ್ಬಿಟ್ಟು ಪರ್ ಸ್ಕ್ವೇರ್ ಫೀಟ್ಗೆ ಕೇವಲ 5,500 ರೂಪಾಯಿ ಕೊಡ್ತಾ ಇದ್ದೀವಿ. ಆಫರ್ ಆಗಿರೋದ್ರಿಂದ ಪ್ರತಿಯೊಂದು ಸೈಟ್ಗೂ ಅದ್ರ ಮೇಲೆ 1 ಲಕ್ಷ ಆಫರ್ ಕೊಡ್ತಾ ಇದ್ದೀವಿ ಸರ್. ಇವಾಗ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅಂದರೆ, ಅಕಸ್ಮಾತ್ ನಿಮ್ಗೆ ಏನಾದರೂ ರೀಸೇಲ್ ಮಾಡಬೇಕು ನೆಕ್ಸ್ಟ್ ವರ್ಷಕ್ಕೆ ಅಂದರೆ ಅದನ್ನು ಕೂಡ ನಮ್ಮ ಕಡೆಯಿಂದಾನೇ ಹೆಲ್ಪ್ ಮಾಡ್ತೀವಿ ಸರ್. ಹಾಗೆ ಅಕಸ್ಮಾತ್ ನಿಮ್ಗೆ ಏನಾದರೂ ಕಂಪ್ಲೀಟ್ ಅಮೌಂಟ್ ಕೊಟ್ಟು ಸೈಟ್ಗಳನ್ನ ತೊಗೊಳಕ್ಕಾಗಿಲ್ಲ ಅಂದರೆ ಜಸ್ಟ್ 25% ಕೊಟ್ಬಿಟ್ಟು ನಮ್ಮಲ್ಲಿ ಸೈಟ್ನ ಖರೀದಿ ಮಾಡ್ಕೊಳ್ಳಿ ಸರ್. ಇನ್ನು 75% ಲೋನ್ ಮಾಡಿಸ್ಕೊಡ್ತೀವಿ. ಸೊ ಒಂದಲ್ಲ ಸರ್, ಎರಡು ಮೂರು ಸುಮಾರು ಬ್ಯಾಂಕ್ಗಳಲ್ಲಿ ನಾವು ಟೈಅಪ್ ಆಗಿದ್ದೀವಿ. ಹೇಳಬೇಕಂದ್ರೆ SBI approved ಆಗಿದೆ ನಮ್ಮದು. SBI ಅಂತ ಅಪ್ರೂವ್ಡ್ ಆಗಿದೆ ಅಂದರೆ ಲೀಗಲಿಟಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಹಾಗೆ ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, IDBI bank ಆಗಿರ್ಬೋದು, ಸುಮಾರು ಬ್ಯಾಂಕ್ಸಲ್ಲಿ ನಾವು ಟೈಅಪ್ ಆಗಿದ್ದೀವಿ ಸರ್. ಎಲ್ಲ ಬ್ಯಾಂಕಲ್ಲೂ ಅಪ್ ಟು 75% ನಿಮಗೆ ಲೋನ್ ನಾವು ಮಾಡಿಸ್ಕೊಡ್ತೀವಿ ಸರ್. ನೀವೇನಾದರೂ ನಮ್ಮ ಲೇಔಟ್ಗೆ ವಿಸಿಟ್ ಮಾಡ್ತೀನಿ ಅಂದರೆ ಏನಿಲ್ಲ ಸರ್, ನಿಮಗೆ ಹೆಬ್ಬಾಳ್ ರೋಡ್ ಗೊತ್ತಿರುತ್ತಲ್ಲ, ಡೈರೆಕ್ಟ್ ಒಂದೇ ರೋಡ್ ಸರ್. ದೇವನಹಳ್ಳಿಗೆ ಹೋಗೋ ಹೈವೇಲಿ ಪಕ್ಕದಲ್ಲೇ ನಿಮಗೆ ಆರೆಂಜ್ ಬ್ಲಾಸಮ್ ಅಂತ ಕಾಣಿಸ್ಬಿಡುತ್ತೆ. ಸೊ ಅಲ್ಲಿಂದನೇ ಡೈರೆಕ್ಟ್ ನೀವು ವಿಸಿಟ್ ಮಾಡ್ಬೋದು. ಹಾಗೆ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಿ ವಿಷಯಗಳನ್ನ ತಿಳ್ಕೊಳ್ತೀರಾ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು ಸರ್.